ಗೌರ್ಮೆಂಟಿಂದ ಒಂದು ಸತಿನೂ ನಮಗೆ ಪ್ರೈಸಸ್ ಬಂದಿಲ್ಲ, ಯಾವುದು ಪ್ರೈಸು ಇಲ್ಲಿವರೆಗೂ ರೆಪ್ರೆಸೆಂಟು ಮಾಡಿಲ್ಲ. ನಾವು ಇಷ್ಟೊಂದು ಕೇಳ್ತಾ ಇದ್ದೀವಿ, ಆದ್ದರಿಂದ ಈ ಪ್ರೆಸ್ ಮೂಲಕ ಹೇಳ್ತಾ ಇದ್ದೀವಿ, ಫೋರ್ಸ್ ಮಾಡ್ತಾ ಇದ್ದೀವಿ. ಹಂಗಾಗಿ ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿ ಇದನ್ನು ನಮಗೆ ರೆಕಗ್ನೈಸ್ ಬಾಡಿ ಮಾಡೋಕ್ಕೆ ನೀವೆಲ್ಲ ಇದನ್ನು ಸಹಕರಿಸ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಟ್ವೆಂಟಿ ಫೈವ್ ಸ್ಟೇಟ್ಸ್ ರೆಪ್ರೆಸೆಂಟ್ ಮಾಡ್ತಾ ಇದೆ. ಟ್ವೆಂಟಿ ಫೈವ್ ಸ್ಟೇಟ್ಸಿಂದ ಎಲ್ಲರೂ ಬರ್ತಾರೆ. ಒಂದೊಂದು ಈಚ್ ಸ್ಟೇಟಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನದವರೆಗೂ ಬರ್ತಾರೆ.
ಅಂದಾಜು ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್?
ಟ್ವೆಂಟಿ ಹತ್ತತ್ರ ಒಂದು ಐನೂರು ಜನ ಬರೋ ನಿರೀಕ್ಷೆ ಇದೆ.
Sir, awardee cash prize ಏನು?
ಟ್ರೋಫೀಸ್ ಬರುತ್ತೆ, ಬಟ್ ಇಂಟರ್ನ್ಯಾಷನಲ್ ಬಂದಲ್ಲೆಲ್ಲ ಬೇರೆ ಸ್ಟೇಟೆಲ್ಲ ಐದರಿಂದ ಹತ್ತು ಲಕ್ಷದವರೆಗೂ ಕೊಟ್ಟಿದ್ದಾರೆ. ನಮ್ಮ ಸ್ಟೇಟಲ್ಲಿ ಇಲ್ಲಿವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ.
ನಿಮ್ಮ ಸ್ಪಾನ್ಸರ್ ಯಾರು?
ಸ್ಪಾನ್ಸರು ದ್ರಾವಿಡ ವಾಲ್ ಸ್ಟ್ರೀಟ್ ಅಂತ ಆ, ಮಲ್ಲೇಶ್ವರಂ ಆಫೀಸ್ ಇದೆ. ಇವರು ಫೈನಾನ್ಷಿಯಲ್ ಫರ್ಮು. ಹಂಗಾಗಿ ಈ ಥರ ನಾವು ದೊಡ್ಡ ದೊಡ್ಡವ್ರನ್ನ ಕರ್ಕೊಬಂದು ಪಾಪ ಅವರೆಲ್ಲ ಮಕ್ಕಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಕಡೆಯಿಂದ ನಾವು ನಿರೀಕ್ಷೆ, ಭಾಳ ನಿರೀಕ್ಷೆ ಇದೆ.
ಸರ್, ಪ್ರತಿ ವರ್ಷ
ನನ್ನ ಹೆಸರು ವಿಶ್ವೇಶ್ವರಯ್ಯ ಅಂತ, ಆನರಬಲ್ ಪ್ರೆಸಿಡೆಂಟ್ ಸಾಫ್ಟ್ ಟೆನ್ನಿಸ್ ಅಸೋಸಿಯೇಷನಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನನ್ನ ಜೊತೆಗೆ ಪ್ಯಾಟ್ರನ್ ಶಶಿಕಿರಣ್ ಡ್ರಾವಿನ ಫೈನಾನ್ಷಿಯಲ್ ಸರ್ವೀಸಿಂದ, ಮತ್ತು ಜನರಲ್ ಸೆಕ್ರೆಟರಿ ಲಕ್ಷ್ಮೀಕಾಂತ್ ಅವರಿದ್ದಾರೆ ಹಾಗೂ ಚೇತನ್ ಅವರಿದ್ದಾರೆ. ಆಮೇಲೆ ಖಾಲಿದ್ ಅಂತ ಜನರಲ್ ಆರ್ಗ ಆರ್ಗನೈಸೇಷನ್ ಸೆಕ್ರೆಟರಿ ಆಗಿದ್ದಾರೆ. ಅನಿಲ್ ಕುಮಾರ್ ಅವರು ಬಂದಿದ್ದಾರೆ. ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನು ಅಂದರೆ, ಇದೇ ತಿಂಗಳು ಇಪ್ಪತ್ತಾರರಿಂದ ಮೂವತ್ತನೇ ತಾರೀಕು ವೆಲ್ಲೂರಲ್ಲಿ ಸಾಫ್ಟ್ ಟೆನ್ನಿಸ್ ಟೂರ್ನಮೆಂಟ್ ನಡೀತಾ ಇದೆ. ನಮ್ಮ ರಾಜ್ಯದಿಂದ ಇಪ್ಪತ್ತೈದು ಜನ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆ ಉದ್ದೇಶ ಏನು ಅಂದರೆ, ನಮ್ಮ ಇದು ಸಾಫ್ಟ್ ಟೆನ್ನಿಸ್ನ ಇಂಟರ್ನ್ಯಾಷನಲ್ ರೆಕಗ್ನೈಸ್ ಮಾ ಆಗಿದೆ ಆಲ್ರೆಡಿ. ಏಷ್ಯನ್ ಗೇಮ್ಸಲ್ಲಿ ಇಂಡಿಯಾ ಆಲ್ರೆಡಿ ಫಿಫ್ತ್ ಪೊಸಿಷನಲ್ಲಿ ಇದೆ. ನಮಗೆ ನಾವು ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅಂದರೆ, ಫಸ್ಟ್ ಆಫ್ ಆಲು ಅವ್ರು ಏನು ಗೆಲ್ತಾರೋ ಅವ್ರಿಗೆ ರೆಕಗ್ನೈಸ್ ಆಗ್ತಾಯಿಲ್ಲ. ಅಂದರೆ ಅವ್ರಿಗೆ ಬಹುಮಾನ ನಿರೀಕ್ಷೆ ಇರುತ್ತೆ, ಅದೇನೂ ಆಗ್ತಾಯಿಲ್ಲ. ಅದು ಒಂದನೇದು. ಎರಡನೇದು, ಸಿ ಇ ಟಿ ಸೇ ಏನೋ ಬಂದಿದೆಯಲ್ಲ, ಸಿ ಇ ಟಿಲಿ ನಮ್ಮ ಸಾಫ್ಟ್ ಟೆನ್ನಿಸ್ ಅಂತ ಅದು ಸ್ಪೋರ್ಟ್ಸ್ ಅಂತಲೇ ರೆಕಗ್ನೈಸ್ ಇಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾ ರೆಪ್ರೆಸೆಂಟ್ ಆಗಿದ್ರೂ ಇಲ್ಲಿವರೆಗೂ ಸ್ಟೇಟ್ ಗೌರ್ಮೆಂಟ್ ಅವರು ಇನ್ನೂ ಸೀರಿಯಸ್ ಆಗಿ ಅದು ತೊಗೊಂಡಿಲ್ಲ. ಆದ್ದರಿಂದ ಈ ಸತಿನೂ ನಿಮ್ಮ ಮೂಲಕ ನಾವು ಪ್ರೆಸ್ ಮೂಲಕ ನೀವು ನಾವು ಕೇಳ್ಕೊಳ್ಳೋದು, ನೀವು ನೀವು ಒಂದು ಕಡೆ ರೆಪ್ರೆಸೆಂಟೇಷನ್ ಕೊಡಿ, ನಾವು ಒಂದು ರೆಪ್ರೆಸೆಂಟೇಷನ್ ಕೊಡ್ತೀವಿ. ಗೌರ್ಮೆಂಟ್ ಆಫ್ ಇಂಡಿಯಾ ಆಗಿರೋದನ್ನು ಒಂದು ಸಾಫ್ಟ್ ಕಾಪಿ ಕಳಿಸ್ತೀನಿ. ಹಾಗಾಗಿ ನೀವೆಲ್ಲ ರಿಕ್ವೆಸ್ಟ್ ಮಾಡಿ ಇದನ್ನು ಹೆಂಗನ ಮಾಡಿ ಸಿ ಇ ಟಿಯಲ್ಲಿ ಒಂದು ಗೆಸೆಟ್ ನೋಟಿಫಿಕೇಷನ್ ಆಗಬೇಕು ಅಂತ ನಿಮ್ಮ ಕಡೆಯಿಂದ ನಾನು ಕೇಳ್ಕೊತೀನಿ.
ಸರ್, ಸ್ಟೇಟ್ ಗೌರ್ಮೆಂಟಿಂದ ನಿಮಗೆ ಆಗಬೇಕಾಗಿರೋದು ಏನು?
ಸ್ಟೇಟ್ ಗೌರ್ಮೆಂಟಿಂದ ಬೇಸಿಕಲಿ ನಮಗೆ ಆಗಬೇಕಾಗಿರೋದು ಗೆಸೆಟ್ ನೋಟಿಫಿಕೇಷನ್, ಸಾಫ್ಟ್ ಟೆನ್ನಿಸ್ನ ನೀವು ರೆಕಗ್ನೈಸ್ ಆಗಬೇಕು ಅಂತ. ಏನು Government of India recognise sports ಆಗಿದೆ, ಅದನ್ನು ಇದು ಒಂದು ಸ್ಪೋರ್ಟ್ಸ್ ಆಗಿರೋದ್ರಿಂದ ನೋಟ್ ಫಸ್ಟ್ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಸಿ ಇ ಟಿಲಿ, ಸೊ that ಮಕ್ಕಳಿಗೆ ಫ್ಯೂಚರಲ್ಲಿ ಯಾವುದೇ ಸ್ಪೋರ್ಟ್ಸ್ ಆಡಿದ್ರು ಆ ಸ್ಪೋರ್ಟ್ಸ್ ರೆಕಗ್ನೈಸೇಷನ್ನ ಅವ್ರಿಗೆ ಏನೇನು ಯೂಸ್ ಆಗುತ್ತೋ ಅವರೆಲ್ಲದಕ್ಕೂ ಬರಬೇಕು ಅಂತ, ನಾನು ಮುಂದೆ ಫ್ಯೂಚರ್ ಟ್ಯಾಲೆಂಟ್ ಬರಬೇಕು ಅಂತ ನನ್ನ ಕಡೆ ನಿಮ್ಮ ಕಡೆಯಿಂದ ನಾನು ಕೇಳ್ಕೊತೀನಿ.
ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ರೆಕಗ್ನೈಸ್ ಮಾಡಿದೆಯಾ ಸರ್?
ಆಗಿದೆ, ಆಗಿದೆ ಆಲ್ರೆಡಿ.
ನಿಮ್ಮ ಹತ್ರ ಇದೆ ಸರ್ ಪ್ರೂಫ್?
ಇದೆ, ಎಲ್ಲ ಇದೆ.
ಓಕೆ.